ನಾಪೋಕ್ಲುವಿನ ವಿವಿಧೆಡೆ ಮಸೀದಿಗಳಲ್ಲಿ ಮುಸಲ್ಮಾನ ಬಾಂಧವರು ತ್ಯಾಗ ಬಲಿದಾನದ ಸಂಕೇತವಾಗಿ ಆಚರಿಸಲ್ಪಡುವ ಪವಿತ್ರ ಬಕ್ರೀದ್ ಹಬ್ಬವನ್ನು ಸಂಭ್ರಮ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. Napoklu ಬಳಿಯ ಹಳೆ ತಾಲೂಕಿನ ಬದ್ರಿಯಾ ಜುಮಾ ಮಸೀದಿ, ಚೆರಿಯಪರಂಬು ಮುಹಿಯುದ್ದೀನ್ ಜುಮಾ ಮಸೀದಿ, ಕೊಳಕೇರಿ ಜುಮಾ ಮಸೀದಿ, ಎಮ್ಮೆಮಾಡು ಜುಮಾ ಮಸೀದಿ, ಪಡಿಯಾಣಿ ಜುಮಾ ಮಸೀದಿ, ಕುಂಜಿಲ ಜುಮಾ ಮಸೀದಿ, ಕಲ್ಲುಮುಟ್ಟೆ ಜುಮಾ ಮಸೀದಿ, ಕೊಟ್ಟಮುಡಿ ಜುಮಾ ಮಸೀದಿ, ಆಜಾದ್ ನಗರದ ಜುಮಾ ಮಸೀದಿ ಸೇರಿದಂತೆ Napoklu ವಿಭಾಗದ ವಿವಿಧ ಮಸೀದಿಗಳಲ್ಲಿ ಮುಸಲ್ಮಾನ ಬಾಂಧವರು ತ್ಯಾಗ ಬಲಿದಾನದ ಸಂಕೇತವಾಗಿ ಆಚರಿಸಲ್ಪಡುವ ಬಕ್ರೀದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಶನಿವಾರ ಬೆಳಿಗ್ಗೆ ಹಳೆ ತಾಲೂಕಿನ ಬದ್ರಿಯಾ ಜುಮಾ ಮಸೀದಿಯಲ್ಲಿ ಖತೀಬರಾದ ಖಾಲಿದ್ ಹಿಮಮಿ ಅವರ ನೇತೃತ್ವದಲ್ಲಿ ಈದ್ ನಮಾಜ್ ನಡೆಯಿತು. ಚೆರಿಯಪರಂಬು ಮೊಹಿಯುದ್ದೀನ್ ಜುಮಾ ಮಸೀದಿಯಲ್ಲಿ ಖತೀಬರಾದ ಮೊಹಮ್ಮದ್ ಶಕಾಫಿ ಸಿರಾಜಿ ಅವರ ನೇತೃತ್ವದಲ್ಲಿ ಈದ್ ನಮಾಜ್ ನೆರವೇರಿಸಲಾಯಿತು.
എല്ലാവരും തോളോട് തോൾ ചേർന്ന് ഒത്തൊരുമയോടുകൂടെ ഈ നാട്ടിൽ നമ്മൾ മരണം വരെ കഴിയണമെന്നുള്ളതാണ് ഈ ബലിബാരി പെരുന്നാളിന്റെ ഏറ്റവും വലിയ സന്ദേശമായി ഞങ്ങളുടെ ഈ മഹല്ല് നിവാസികൾ മുഹിയുദ്ദീൻ ജുമാ മസ്ജിദ് ചെറിയ പറമ്പിന്റെ ഈ ഞങ്ങളെ മഹല്ല് നിവാസികളുടെയും മഹല്ല് കമ്മിറ്റിയുടെ ഭാഗത്തു നിന്നും മഹല്ലിന്റെ ഖത്തീബിന്റെ ഭാഗത്തു നിന്നും മഹല്ലിൽ പ്രവർത്തിക്കുന്ന സർവ്വ ഉസ്താദുമാരുടെയും ഭാഗത്തു നിന്ന് സ്നേഹത്തിന്റെ ഭാഷയിൽ വളരെ സന്തോഷമായി സന്ദേശം അറിയിക്കാനുള്ളത്. എല്ലാവർക്കും ശാന്തിയും സമാധാനവും ഉണ്ടാവട്ടെ എന്നുകൂടി ഓർമ്മപ്പെടുത്തി വാക്കുകൾക്ക് വിരാമം. അസ്സലാമു അലൈക്കും വറഹ്മത്തുള്ളാഹി വബറകാതുഹു.
الحمد لله, الحمد لله رب العالمين. اللهم صل وسلم على رسولك سيدنا محمد وعلى آل سيدنا محمد. اللهم أوصل مثل ثواب ما قرأنا وهذه هدية واصلة رحمة نازلة بركة شاملة مقبولة من إلى حضرة نبينا وحبيبنا مصطفى محمد.
ಕೊಳಕೇರಿಯ ಜುಮಾ ಮಸೀದಿಯಲ್ಲಿ ಖತೀಬರಾದ ಅಶ್ರಫ್ ಹನ್ಸನಿ ಕಾಮಿಲ್ ಸಕಾಫಿ ಅವರು ಈದ್ ನಮಾಜಿಗೆ ನೇತೃತ್ವ ನೀಡಿದರು.
ഈദുൽ അദ്ഹ ബലിപെരുന്നാൾ ആശംസകൾ നേരുകയാണ്. തഖബ്ബലല്ലാഹു മിന്നാ വമിൻകും സാലിഹുൽ അഅമാൽ. അല്ലാഹു സുബ്ഹാനഹു വ തആല ഇന്നേ ദിവസം നാം ചെയ്യുന്ന മുഴുവൻ സൽക്കർമ്മങ്ങളും നമ്മിൽ നിന്നും കബൂൽ ചെയ്ത് അനുഗ്രഹിക്കുമാറാവട്ടെ. എല്ലാവരും പരസ്പരം സ്നേഹത്തോടെ സൗഹാർദ്ദത്തോടു കൂടി എല്ലാ
ಎಮ್ಮೆಮಾಡು ಜುಮಾ ಮಸೀದಿಯಲ್ಲಿ ಧರ್ಮಗುರುಗಳಾದ ರಾಜಿಕ್ ಫೈಜಿ ಅವರು ನಮಾಜಿನ ನೇತೃತ್ವ ನೀಡಿದರು.
الله أكبر، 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 لا إله إلا الله، الله أكبر، الله أكبر، ولله الحمد. الحمد لله الحكيم.
ಪಡಿಯಾಣಿ ಬದ್ರಿಯಾ ಮಸೀದಿಯಲ್ಲಿ ಖತೀಬರಾದ ಹನ್ಜಾ ರೆಹಮಾನಿ ಅವರ ನೇತೃತ್ವದಲ್ಲಿ ಈದ್ ನಮಾಜ್ ನಡೆಯಿತು.
بعثه من في المنابت. صلى الله وسلم على سيدنا محمد وعلى آله وأصحابه الكرام. الله أكبر، الله أكبر، الله أكبر.
ಕುಂಜಿಲಬದ್ರಿಯ ಮಸೀದಿಯಲ್ಲಿ ಖತೀಬರಾದ ಅಬ್ದುಲ್ ನಾಸಿರ್ ಲತೀಫಿ ಉಸ್ತಾದರ ನೇತೃತ್ವದಲ್ಲಿ ಈದ್ ನಮಾಜ್ ನಡೆಯಿತು.
عليه وسلم. اللهم صل على محمد، يا رب صل عليه وسلم. اللهم صل على محمد.
ಅದರಂತೆ ವಿಭಾಗದ ವಿವಿಧ ಮಸೀದಿಗಳಲ್ಲಿ ಆಯಾ ಮಸೀದಿಯ ಖತೀಬರು ಈದ್ ನಮಾಜಿಗೆ ನೇತೃತ್ವ ನೀಡಿದರು. ಬಕ್ರೀದ್ ಹಬ್ಬವು ಪರಸ್ಪರ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯನ್ನು ಸಾರುವ ಹಬ್ಬವಾಗಿದೆ. ಪ್ರವಾದಿಯವರ ಸಂದೇಶದಂತೆ ನಾಡಿನಲ್ಲಿ ಐಕ್ಯತೆಯಿಂದ ಎಲ್ಲರೂ ಜೀವನ ನಡೆಸಬೇಕು, ಎಲ್ಲ ಧರ್ಮದವರೊಂದಿಗೂ ಸೌಹಾರ್ದತೆಯನ್ನು ಬೆಳೆಸಬೇಕೆಂದು ಆಯಾ ಮಸೀದಿಯ ಧರ್ಮಗುರುಗಳು ಈದ್ ಸಂದೇಶ ಸಾರಿದರು. ಬಳಿಕ ನಾಡಿನ ಸುಭಿಕ್ಷಕ್ಕಾಗಿ ಮತ್ತು ನಾಡಿನಲ್ಲಿ ಮರಣ ಹೊಂದಿರುವವರಿಗೆ ವಿಶೇಷ ಪ್ರಾರ್ಥನೆ ನಡೆಸಿದರು. ಬಳಿಕ ಎಲ್ಲರೂ ಪರಸ್ಪರ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಆಯಾ ಜಮಾತ್ನ ಅಧ್ಯಕ್ಷರು, ಆಡಳಿತ ಮಂಡಳಿ ಪದಾಧಿಕಾರಿಗಳು, ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು.